ನಾನಾಗ್ಲಿ, ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರಾಗ್ಲಿ, ನಾವ್ಯಾರು ಕೂಡ ಗುತ್ತಿಗೆ ಮಾಡಲಿಲ್ಲ, ಕಳ್ಬಿಲ್ ಮಾಡಿಸ್ಲಿಲ್ಲ, ಸುಳ್ಳು ಹೇಳಲಿಲ್ಲ, ಇಲ್ಲಿ ಆಸ್ತಿಗಳನ್ನ ಒಡೆಯೋ ಕೆಲಸ ಮಾಡಲಿಲ್ಲ. ನಮಗೂ ಅವ್ರಿಗೂ ಕೂಡ ಬಹಳ ದೊಡ್ಡ ದೊಡ್ಡ ಆಫರ್ಗಳು ಬಂದವು. 2018ರಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಹಲವಾರು ಬಿಜೆಪಿ ಸ್ನೇಹಿತರುಗಳು ಕೂಡ ಡಾಕ್ಟರ್ಗೆ ಬಂದ್ಬಿಟ್ಟು, ಡಾಕ್ಟ್ರೇ ಬನ್ನಿ, ನೀವೇ ಮೆಡಿಕಲ್ ಎಜುಕೇಶನ್ ಮಿನಿಸ್ಟ್ರು, ನೀವೇ ಹೆಲ್ತ್ ಮಿನಿಸ್ಟ್ರು, ಬನ್ನಿ ಬನ್ನಿ ಅಂದ್ರು. ನನಗೂ ಕೂಡ ಆಫರ್ ಮಾಡಿದ್ರು. ನಾವು ಒಂದು ಸಂಕಲ್ಪ ಮಾಡಿದ್ವಿ, ಮಾಗಡಿಲಿರ್ಬೋದು, Nelamangala ದಲ್ಲಿರ್ಬೋದು, ನಾವು ಗೆದ್ದಿರೋದು JDS ಕಾರ್ಯಕರ್ತರಿಂದ, JDS ಮತದಾರರಿಂದ ಹೊರತು ಬೇರೆ ಯಾರಿಂದಲೂ ಅಲ್ಲ ಅಂತೇಳಿ. ಆ ಶಕ್ತಿ ಇವತ್ತಿಗೂ ಕೂಡ ಈ ಭಾಗದಲ್ಲಿ JDSನ ಶಕ್ತಿಯನ್ನ ಯಾರೂ ಕೂಡ ಕುಂದಿಸ್ಲಿಕ್ಕೆ ಆಗ್ಲಿಲ್ಲ ಅನ್ನೋದಕ್ಕೆ ಇವತ್ತು ಬೆಳಗ್ಲಿಂದಲೂ ಕೂಡ ನಿಮ್ಮ ಈ ರ್ಯಾಲಿಯಲ್ಲಿ ನಮ್ಮ ನಿಖಿಲ್ ಅಣ್ಣವರು ಗಮನಿಸಿದ್ದಾರೆ. ನನಗೆ ಬಹಳಷ್ಟು ಜನ ಸ್ನೇಹಿತರು ಹೇಳ್ತಾರೆ, ಹಲವಾರು ಕಾಂಗ್ರೆಸ್ನ ಸ್ನೇಹಿತರು, ಯಾಕೆಂದ್ರೆ ನಾನು ಕಾಂಗ್ರೆಸ್ನಲ್ಲಿ ಹಿಂದೆ ಇದ್ದೆ. ಹಲವಾರು ಜನ ಸ್ನೇಹಿತರುಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಹಿಂದೆ ಇಲ್ಲಿ ಕಾಂಗ್ರೆಸ್ನ ಶಾಸಕರುಗಳು ಕೂಡ ಇದ್ರು, ಡಾಕ್ಟರ್ ಶ್ರೀನಿವಾಸ ಮೂರ್ತಿ JDS ಇಂದ ಶಾಸಕರಾಗಿದ್ರು, ಅಂಜನ್ ಮೂರ್ತಿಯವರು ಕಾಂಗ್ರೆಸ್ನಿಂದ ಶಾಸಕರಾಗಿದ್ರು, ಬಿಜೆಪಿಯಿಂದ ಒಂದ್ ಬಾರಿ ನಾಗರಾಜ್ ಕೂಡ ಶಾಸಕರಾಗಿದ್ರು. ಯಾರಲ್ಲೂ ಕೂಡ ಇಷ್ಟು ದುರಾಂಕಾರ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲಪ್ಪ. ಅಷ್ಟು ದುರಾಂಕಾರದ ಶಾಸಕ ಯಾರಾದ್ರೂ ಇದ್ದಾರೆ ಅಂದ್ರೆ ಇವತ್ತು Nelamangala ದಲ್ಲಿರ್ತಕ್ಕಂಥ ಶಾಸಕ ಅಂತೇಳಿ ನಾವ್ಯಾರು ಮಾತಾಡ್ತಾ ಇಲ್ಲ, ಈ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರೇ ಮಾತನಾಡ್ತಾ ಇದ್ದಾರೆ, ಕಾಂಗ್ರೆಸ್ ಮುಖಂಡರುಗಳೇ ಮಾತನಾಡ್ತಾ ಇದ್ದಾರೆ. ಇವತ್ತು ಇಷ್ಟು ಎಲ್ಲೋ ಕಳ್ಬಿಲ್ ಮಾಡಿ ದುಡ್ಡು ಮಾಡಿಬಿಟ್ಟಿದೀವಿ, ಎಲ್ಲೋ ಗುತ್ತಿಗೆ ಮಾಡಿ ರಾತ್ರೋರಾತ್ರಿ ಬುಕ್ಗಳಿಗೆಲ್ಲ ಬೆಂಕಿ ಇಟ್ಬಿಟ್ಟು ಬಿಲ್ ಬರ್ಸ್ಕೊಬಿಟ್ಟಿದೀವಿ ಅಂತ ಹೇಳಿ ಆ ಪಾಪದ ಹಣ ತಂದು ಒಂದೊಂದು ನಾಟಕಕ್ಕೆ 1 ಲಕ್ಷ, 2 ಲಕ್ಷ, ಒಬ್ಬ ಲೀಡರ್ಗೆ 10 ಲಕ್ಷ, 5 ಲಕ್ಷ ಕೊಟ್ಟು ಖರೀದಿ ಮಾಡಿ ಇವತ್ತು ಈ ಕ್ಷೇತ್ರವನ್ನ ಹಾಳು ಮಾಡ್ಲಿಕ್ಕೆ, ದ್ವೇಷದ ರಾಜಕಾರಣ ಮಾಡ್ಲಿಕ್ಕೆ ಯಾರೋ ಒಬ್ಬ ಪೊಲೀಸ್ ಅಧಿಕಾರಿಗಳ ಮುಖಾಂತರ ಈ ಕಾರ್ಯಕರ್ತರನ್ನ ಎದುರಿಸ್ಬಿಡ್ತೀನಿ, ಬೆದರಿಸ್ಬಿಡ್ತೀನಿ ಅಂತ ಹೊಟ್ಟಿದಾರಲ್ಲ, ಅವ್ರ ಕೈಲಿ ಸಾಧ್ಯ ಆಗ್ತದಾ? ನೀವ್ಯಾರಾದ್ರೂ ಬಗ್ತೀರಾ? ಇದು ಇವತ್ತು ನೀವಿಲ್ಲಿ ಸಂಕಲ್ಪ ಮಾಡಬೇಕು. ನಾವು ಸದಸ್ಯತ್ವ ನೋಂದಣಿ ಮಾಡ್ತಾ ಮತ್ತೊಮ್ಮೆ 2028ಕ್ಕೆ ಮತ್ತೆ Nelamangala ವಿಧಾನಸಭಾ ಕ್ಷೇತ್ರದಲ್ಲಿ JDS ಬಾವುಟವನ್ನು ಆರಿಸ್ತೀವಿ ಅನ್ನುವಂಥ ಸಂಕಲ್ಪವನ್ನ ಮಾಡಬೇಕು.